ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇಂದು jyothishya ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ಬಂದಿದೆ. ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರದ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜ ಹಾಗೂ ರಾಶಿ ಚಿತ್ತಾ ನಕ್ಷತ್ರ ಬರ್ತಕ್ಕಂಥದ್ದು ಮೂರನೇ ಪಾದ ತುಲಾ ರಾಶಿಯಲ್ಲಿ ಬರ್ತದೆ. ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ, ಚಿತ್ತಾ ನಕ್ಷತ್ರ ಅಧಿಪತಿ ಬಂದು ಕುಜ. ಸೊ ನೋಡೋಣ, ಜಾತಕ ಸಂಪೂರ್ಣ ವಿಮರ್ಶೆ ಮಾಡೋಣ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ವಿಶೇಷವಾಗಿ ನವಾಂಶ ಭಾವಕುಂಡಲಿ ಎರಡು ತಗೊಂಡಿದ್ದೀನಿ. ನೋಡಿ, ನವಾಂಶದಲ್ಲಿ ಯಾವ ಥರ ಗ್ರಹಗಳ ಒಂದು ಸ್ಥಿತಿ ಇದೆ, ಭಾವಕುಂಡಲಿ ಯಾವ ಥರ ಇದೆ. ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಇಲ್ಲಿ ಭಾವಕುಂಡಲಿಯಲ್ಲಿ ಲಗ್ನ ಬಂದು ವೃಶ್ಚಿಕ ಲಗ್ನ ಇದೆ. ವೃಶ್ಚಿಕ ಲಗ್ನ 8 ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು. 8 ಡಿಗ್ರಿ ಅಂದ್ರೆ 7 ಡಿಗ್ರಿ ಹಿಂದ್ಗಡೆ ಬರುತ್ತೆ. ಸೊ 8 ಡಿಗ್ರಿಯಿಂದ 15 ಡಿಗ್ರಿ ಮುಂದೆ ಓವರಾಲ್ ಆಗಿ ನಿಮ್ಗೆ ಇಲ್ಲಿ ಲಗ್ನ ವೃಶ್ಚಿಕ ಲಗ್ನ ಅಧಿಪತಿಯಾಗಿರ್ತಕ್ಕಂಥ ಕುಜ 9ನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಲಗ್ನಾಧಿಪತಿ 9ರಲ್ಲಾಗ್ಲಿ 5ನೇ ಮನೆಯಲ್ಲಾಗಲಿ, ಲಗ್ನಾಧಿಪತಿ 5ನೇ ಮನೆಯಲ್ಲಾಗ್ಲಿ 9ರಲ್ಲಾಗ್ಲಿ ಅಥವಾ ಲಗ್ನದಲ್ಲೇ ಆಗಲಿ ಇದ್ರೆ ಅದು ಪೂರ್ವಪುಣ್ಯ ಯೋಗ ಅಂತೀವಿ, ಅದೃಷ್ಟ ಕೊಡ್ತಕ್ಕಂಥ ಯೋಗ ಅಂತೀವಿ. ಸೊ ಆ ಥರ ಆಗಿದ್ದಾಗ ಜಾತಕದ ವ್ಯಕ್ತಿಗೆ ಅದೃಷ್ಟ ಅಂತಕ್ಕಂಥದ್ದು, ಆಯುಷ್ಯ ಆರೋಗ್ಯ ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಸೊ ಇಲ್ಲಿ ಲಗ್ನಾಧಿಪತಿ 9ನೇ ಭಾವದಲ್ಲಿದ್ದಾನೆ, ಸೇಫು. ಆದರೆ ಈ ಕರ್ಕಾಟಕ ರಾಶಿ ಕುಜನಿಗೆ ನೀಚ ಸ್ಥಾನ. ಇಲ್ಲಿ ಕುಜ ಲಗ್ನಾಧಿಪತಿ ನೀಚ ಆಗ್ತಾನೆ. 9ನೇ ಭಾವದ ಬಲ ಮಾತ್ರ ಇವ್ರನ್ನ ಕಾಪಾಡುತ್ತೆ. ಸೊ ಹಾಗಾಗಿ ನಕ್ಷತ್ರ ಆಶ್ಲೇಷ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಕುಜ, ಆಶ್ಲೇಷ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಆ ಆಶ್ಲೇಷ ನಕ್ಷತ್ರ ಅಧಿಪತಿ ಬುಧ 6ನೇ ಮನೆಯಲ್ಲಿ ಬುಧಾದಿತ್ಯ ಯೋಗದಲ್ಲಿ ರವಿಯ ಜೊತೆ ಕೂತ್ಕೊಂಡಿದ್ದಾನೆ. ಸೊ ಹೀಗಾಗಿ ಇದು ಒಂದು ಕಡೆ ನಮ್ಗೆ ಮೈನಸ್ ಆದ್ರೂ ಒಂದು ಕಡೆ ಪ್ಲಸ್ ಇದೆ. 9ನೇ ಭಾವ ಅಂತಕ್ಕಂಥದ್ದು ಒಳ್ಳೆ ಫಲಗಳನ್ನೇ ಕೊಡುತ್ತೆ. ನೀಚತ್ವದ ಪ್ರಭಾವ ಸ್ವಲ್ಪ ಮಟ್ಟಿಗೆ ಆ ಒಂದು ಬರ್ತಕ್ಕಂಥ ಪ್ರಾಫಿಟ್ ಅಂದ್ರೆ ಲಾಭಾಂಶನ ಕಡಿಮೆ ಮಾಡಿಬಿಡುತ್ತೆ. ಸೊ ಇಲ್ಲಿ ನವಾಂಶದಲ್ಲಿ ಕುಜ ಏನಾಗಿದ್ದಾನೆ? ಇಲ್ಲಿ ನವಾಂಶದಲ್ಲಿ ಕುಜ ಧನುರ್ ರಾಶಿಯಲ್ಲಿ 4ನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಇದು ಸ್ವಲ್ಪ ಈ ಲಗ್ನಾಧಿಪತಿಗೆ ಬಲ ಬರ್ತಕ್ಕಂಥದ್ದು. ಹಾಗಾಗಿ ಲಗ್ನಾಧಿಪತಿಯಲ್ಲಿ 6ನೇ ಮನೆಗೂ ಅಧಿಪತಿಯಾಗಿ ಲಗ್ನಕ್ಕೂ ಅಧಿಪತಿಯಾಗಿ ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ ಮನೆ ಆಗಿರ್ತಕ್ಕಂಥ 9ನೇ ಭಾವದಲ್ಲಿರ್ತಕ್ಕಂಥದ್ದು ನೀಚ ಆಗಿದ್ದಾನೆ. ಸೊ ಕೂತ್ಕೊಂಡು 4ನೇ ದೃಷ್ಟಿಯಿಂದ ಚಂದ್ರನನ್ನ 12ನೇ ಭಾವ ನೋಡ್ತಾ ಇದ್ದಾನೆ. ಸೊ ಇದು ಸ್ವಲ್ಪ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಏನಂತೀವಿ ಅದೃಷ್ಟ ಅಂತಕ್ಕಂಥದ್ದು ಕಾಪಾಡಿದ್ರು ನೀಚ ಆಗಿರುವ ಕಾರಣ ಆ ಏನೇನು ಫಲಗಳು, ಭೂಮಿ ಯೋಗ ಇರ್ಬೋದು, ಹೈಯರ್ ಎಜುಕೇಶನ್ ಇರ್ಬೋದು, ತಂದೆಯಿಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ತಂದೆಗೆ ಅದೃಷ್ಟ ಬರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲನೂ ಕುಜ ನೀಚ ಆಗಿರುವ ಕಾರಣ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. ಎಕ್ಸಾಂಪಲ್ ಯಾವ ರೀತಿ ಹೇಳ್ಬೋದು ಅಂದ್ರೆ, 90 ರೂಪಾಯಿ ಲಾಭ ಅಂದ್ರೆ ನಮ್ಗೆ ಸಿಗೋದು ಕೇವಲ 50ರಿಂದ 60 ರೂಪಾಯಿ ಅಷ್ಟೇ ಲಾಭ ಸಿಗ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಕುಜ ನೀಚನಾಗಿರುವ ಕಾರಣ.
ಸೊ ಹಾಗಾಗಿ ಇಲ್ಲಿ ಇದೊಂದು ಒಂಬತ್ತನೇ ಭಾವ ಅವ್ರಿಗೆ ಕಾಪಾಡುತ್ತೆ. ನಂತರ ಎರಡನೇ ಭಾವದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ರಾಹು, ಎಂಟನೇ ಭಾವದಲ್ಲಿ ಕೇತು. ಇಲ್ಲಿ ರಾಹು ಕೇತು 2 8 ಕಾಂಬಿನೇಷನ್ ಬಂದಿರತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಧನ, ದುಡ್ಡಿನ ಒಂದು ವೇಸ್ಟ್ ಆಗ, ದುಡ್ಡು ಲಾಸ್ ಆಗ್ತಕ್ಕಂಥದ್ದು ಇರ್ಬೋದು, ಹಣ ಕಳ್ಕೊಳ್ತಕ್ಕಂಥದ್ದು ಇರ್ಬೋದು, ಮೋಸ ಹೋಗ್ತಕ್ಕಂಥದ್ದು ಇರ್ಬೋದು, ಫುಡ್ ಇನ್ಫೆಕ್ಷನ್ ಅಂತೀವಿ, ಆ ಥರದ್ದು ಎರಡನೇ ಭಾವದ ರಾಹುವಿನ ಒಂದು ಪ್ರಭಾವದಿಂದ ಆಗ್ತಕ್ಕಂಥದ್ದು. ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದರೆ ಧನುರ್ರಾಶಿಯಲ್ಲಿ ರಾಹು ಇದ್ದಾಗ ಸ್ವಲ್ಪ ಏನಾದರೂ ಆವಿಷ್ಕಾರ ಮಾಡ್ತಕ್ಕಂಥದ್ದು, ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಹಠ ಬರ್ತಕ್ಕಂಥದ್ದು ಇದೊಂದು ಸ್ವಲ್ಪ ಇರುತ್ತೆ. ಹಾಗಾಗಿ ಆ ಒಂದು ಎರಡನೇ ಭಾವ ಧನಸ್ಥಾನಕ್ಕೆ ಒಂದು ಸ್ವಲ್ಪ ಮಾತು, ದುಡ್ಡು, ವಿದ್ಯಾಭ್ಯಾಸದಲ್ಲೂ ಸ್ವಲ್ಪ ಹಿಂದೆ ಮುಂದೆ ಆಟ ಆಡಿಸುತ್ತೆ. ಆದರೆ ಧನಸ್ಥಾನಾಧಿಪತಿಯಾಗಿರ್ತಕ್ಕಂಥ ಗುರು ಇಲ್ಲಿ ಡಿಗ್ರಿ ವೈಸು ಐದನೇ ಭಾವಕ್ಕೆ ಬಂದು ಕೂತ್ಕೋತಾನೆ. ಕುಂಭರಾಶಿಯಲ್ಲಿ ಇದ್ರೂ ತನ್ನ ಸ್ವಂತ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರದಲ್ಲಿರೋ ಕಾರಣ ಗುರು ಐದನೇ ಭಾವಕ್ಕೆ ಬರ್ತಾನೆ. ಧನಸ್ಥಾನದಿಂದ 1 2 3 4ರಲ್ಲಿ ಬರ್ತಾನೆ ಕೇಂದ್ರ ಸ್ಥಾನದಲ್ಲಿ. ಸೊ ಹಾಗಾಗಿ ಗುರು ಲಗ್ನದಿಂದ ಪಂಚಮ ಭಾವಕ್ಕೆ ಡಿಗ್ರಿಯಲ್ಲಿ ಬರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಬಂದ್ರೂ ಗುರುವಿನ ಆಶೀರ್ವಾದದಿಂದ ಆ ಎಲ್ಲ ಸಮಸ್ಯೆಗಳ ಗೆದ್ಕೊಳ್ತಕ್ಕಂಥದ್ದು ಗುರು ಗ್ರಹ ಕೊಟ್ಟೆ ಕೊಟ್ಟು ಕಾಪಾಡುತ್ತೆ. ಸೊ ಇಲ್ಲಿ ನಮ್ಗೆ ಯಾವುದೇ ಒಂದು ಗ್ರಹಗಳ ಪರಿಸ್ಥಿತಿ ಯಾವುದೇ ರೀತಿ ಇದ್ರೂ ಯಾವ ದಶೆ ನಡೀತಾ ಇರುತ್ತೋ ಆ ದಶೆಯ ಗ್ರಹದ ಫಲದಿಂದ ನಾವು ಇಲ್ಲಿ ಫಲ ತಗೋಬೇಕಾಗ್ತದೆ. ಸೊ ಈ ವ್ಯಕ್ತಿಗೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ರಾಹು ಮಹಾದಶೆ. 2013 ಜನವರಿಯಿಂದ ಜನವರಿ 2031ವರೆಗೂ ರಾಹು ದಶೆ ಇರುತ್ತೆ. ರಾಹು ಎರಡನೇ ಭಾವದಲ್ಲಿ ಪೂರ್ವಾಷಾಢ ಶುಕ್ರನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಎರಡನೇ ಭಾವದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ವೈಭೋಗ ಜೀವನ, ಶ್ರೀಮಂತಿಕೆ ಬೇಕು, ದುಡ್ಡು ಬೇಕು, ಎಂಜಾಯ್ ಆಗಿರ್ಬೇಕು, ಲೈಫ್ ಸುಖವಾಗಿ ಕಳಿಬೇಕು ಅನ್ನೋ ಒಂದು ಮನಸ್ಥಿತಿ ಇರ್ತಕ್ಕಂಥದ್ದು, ಕಷ್ಟಪಡೋದಕ್ಕಿರ್ಬೋದು ಅಥವಾ ಒಂದು ಕಠಿಣ ಪರಿಶ್ರಮ ಅಂತಕ್ಕಂಥದ್ ಕಡೆ ಮನಸ್ಸು ಹೋಗೋದಿಲ್ಲ. ಈ ತರ ರಾಹು ಎರಡನೇ ಭಾವದಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾಗ ನಮ್ಗೆ ಮೋಜು ಮಸ್ತಿ, ಸ್ವಲ್ಪ ಸುಖವಾಗಿ ಶ್ರೀಮಂತಿಕೆಯಿಂದ ದುಡ್ಡು ಮಾಡಿಕೊಂಡು ಖುಷಿಯಾಗಿರ್ಬೇಕನ್ನೋ ಮನಸ್ಥಿತಿ ಬರ್ತದೆ. ಹಾಗಾಗಿ ಆ ತರ ವ್ಯಕ್ತಿ ಆ ಒಂದು ಪರಿಸ್ಥಿತಿ ಬಂದಾಗ ನಾವು ಕಷ್ಟಪಡೋದಕ್ಕೆ ಇಷ್ಟಪಡೋದಿಲ್ಲವ ಕಾರಣ ಒಂದಷ್ಟು ಸಣ್ಣ ಪುಟ್ಟ ಎಡವಟ್ಟುಗಳಾಗ್ತಕ್ಕಂಥದ್ದು, ದುಡ್ಡು ತುಂಬಾನೇ ಖರ್ಚು ಮಾಡ್ತಕ್ಕಂಥದ್ದು, ಮೋಜು ಮಾಡ್ತಕ್ಕಂಥದ್ದು, ದುಂದು ವೆಚ್ಚ, ದುಬಾರಿ ವಸ್ತುಗಳು ಖರೀದಿ ಮಾಡ್ತಕ್ಕಂಥದ್ದು ಎಲ್ಲನೂ ಸಹ ಈ ರಾಹು ದಶೆಯಲ್ಲಿ ಆಗ್ತಕ್ಕಂಥದ್ದು ಇರ್ತದೆ. ಸೊ ಹಾಗಾಗಿ ಅದ್ರ ಕಡೆ ಸ್ವಲ್ಪ ಸಂಸ್ಕಾರವಂತವಾದ ಬುದ್ಧಿಯಿಂದ, ತೀಕ್ಷ್ಣವಾದ ಬುದ್ಧಿಯಿಂದ ಅದ್ರ ಕಡೆ ಕಡಿವಾಣ ಹಾಕೋದ್ರಿಂದ ಖಂಡಿತವಾಗ್ಲೂ ಸ್ವಲ್ಪ ನಿಗಾ ಇಟ್ಟು ದುಡ್ಡನ್ನು ಉಳಿಸ್ಕೋಬಹುದು. ಸೊ ಬಾಲ್ಯ ಶಿಕ್ಷಣ, ಮಾಧ್ಯಮ ಶಿಕ್ಷಣ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ರಾಹು ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ಸೋಂಬೇರಿತನ ಕಾಡಿಸ್ಬಿಡುತ್ತೆ. ಹಾಗಾಗಿ 31 ಆದ್ಮೇಲೆ ರಾಹು ದಶೆ ಮುಗಿದ್ಮೇಲೆ ಬರ್ತಕ್ಕಂಥದ್ದು ಗುರು ದಶೆ. ಅದಕ್ಕೂ ಮುಂಚೆ ರಾಹು ಮತ್ತೆ ಗುರುವಿಗೆ ಸಂಧಿ ಶಾಂತಿ ಮಾಡಬೇಕು. ಅದು 2030 ಜನವರಿಯಲ್ಲಿ, 2030 ಜನವರಿಯಲ್ಲಿ ರಾಹು ಮತ್ತೆ ಗುರುವಿಗೆ ಸಂಧಿ ಶಾಂತಿ ಮಾಡಿಸೋದ್ರಿಂದ ಗುರುದಶೆಯಲ್ಲಿ ಖಂಡಿತ ಒಳ್ಳೆ ಶುಭ ಫಲಗಳನ್ನ ತಗೋಬಹುದು. ಇನ್ನ ಜಾತಕದಲ್ಲಿ ಮೂರನೇ ಮನೆ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶನಿ, 3 4ರ ಅಧಿಪತಿಯಾಗಿರ್ತಕ್ಕಂಥ ಶನಿ ಗ್ರಹ 11ನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ ಉತ್ತರ ನಕ್ಷತ್ರದಲ್ಲಿ.
ಆ ಉತ್ತರ ನಕ್ಷತ್ರ ಅಧಿಪತಿ ರವಿ ಎಲ್ಲಿದ್ದಾನೆ? ಆರನೇ ಭಾವದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ. ಸೊ ಇದು ಏನ್ ಮಾಡುತ್ತೆ? ವಿದ್ಯಾಸ್ಥಾನ, ನಾಲ್ಕನೇ ಮನೆ ವಿದ್ಯಾಸ್ಥಾನ ಅಧಿಪತಿ, ಏಳನೇ ಮನೆ ಅಧಿಪತಿ ಶುಕ್ರ ಏಳರಲ್ಲೇ ಕೃತಿಕಾ ನಕ್ಷತ್ರ ಸೂರ್ಯ ನಕ್ಷತ್ರದಲ್ಲಿದ್ದಾನೆ. ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಚಿತ್ತ ನಕ್ಷತ್ರ ಕುಜನ ನಕ್ಷತ್ರದಲ್ಲಿದ್ದಾನೆ. ಸೊ ಇಲ್ಲಿ ಶನಿ 3 4ರ ಅಧಿಪತಿಯಾಗಿ 11ರ ಲಾಭಸ್ಥಾನದಲ್ಲಿರೋದ್ರಿಂದ ಕರ್ಮಸ್ಥಾನಾಧಿಪತಿ ರವಿ ಆರನೇ ಭಾವದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಇರೋದ ಕಾರಣ ಬುಧನ ಜೊತೆ ಬುಧಾದಿತ್ಯ ಯೋಗದಲ್ಲಿ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿ ಶ್ರಮ ಪಟ್ಟು ಕಷ್ಟಪಟ್ಟಿದ್ದೆ ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪಾಸ್ ಮಾಡಿಕೊಂಡು ಸರ್ಕಾರಿ ಉದ್ಯೋಗ ತಗೊಳ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ಕಾಣಿಸ್ತಾ ಇದೆ. ಏಕೆಂದ್ರೆ ನವಾಂಶದಲ್ಲಿ ಶನಿ ಸ್ವಕ್ಷೇತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಶುಕ್ರ ಉಚ್ಚಸ್ಥನಾಗಿ ಕೂತಿದ್ದಾನೆ, ಕುಜ ಕೇಂದ್ರ ಸ್ಥಾನದಲ್ಲಿದ್ದಾನೆ, ಚಂದ್ರ ವರ್ಗೋತ್ತಮನಿದ್ದಾನೆ, ಬುಧ ಇಲ್ಲಿ 11ನೇ, ರವಿ 11ನೇ ಭಾವಕ್ಕೆ ಬಂದ, ಗುರು 10ನೇ ಭಾವಕ್ಕೆ ಬಂದ. ಹಾಗಾಗಿ ಗ್ರಹಗಳ ಪರಿಸ್ಥಿತಿ ನವಾಂಶದಲ್ಲಿ ಉತ್ತಮ ರೀತಿಯಲ್ಲಿ ಇರುವ ಕಾರಣ ಕರ್ಮಸ್ಥಾನಾಧಿಪತಿ ರವಿ ಮೇಷರಾಶಿಯಲ್ಲಿ ಉಚ್ಚನಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಬುಧಾದಿತ್ಯ ಯೋಗದಲ್ಲಿ ಆ ಆರನೇ ಭಾವಾಧಿಪತಿ ಕುಜ 9ರಲ್ಲಿ ಆಶ್ಲೇಷ ನಕ್ಷತ್ರಾಧಿಪತಿ ಮತ್ತೆ ರವಿಯ ಜೊತೆ ಕೂತ್ಕೊಂಡಿದ್ದಾನೆ. ಮತ್ತೆ ಇಲ್ಲಿ ಏನಪ್ಪಾ ಅನ್ನೊಂದು ಸರ್ಕಾರಿ ಉದ್ಯೋಗಕ್ಕೆ ಅದು ಎಲ್ಲ ಬರ್ತಕ್ಕಂಥದ್ದು ಈ ಕೇತು ರವಿ ಕಾಂಬಿನೇಷನ್ ಅದ್ಭುತವಾಗಿದ್ರೆ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು ಒಂದು ಯೋಗ ಇದ್ದೇ ಇರುತ್ತೆ. ಸೊ ಜಾತಕದಲ್ಲಿ ನವಾಂಶದಲ್ಲೂ ರವಿಯ ಪೊಸಿಷನ್ ಚೆನ್ನಾಗಿದೆ, ಗುರುವಿನ ಪೊಸಿಷನ್ ಚೆನ್ನಾಗಿರುವ ಕಾರಣ ಪ್ರಯತ್ನ ಪಟ್ರೆ ಅನುಕೂಲ ಆಗ್ತಕ್ಕಂಥ ಯೋಗ ಇದ್ದೇ ಇದೆ. ಹಾಗಾಗಿ ಏಳನೇ ಮನೆ ಕೇಂದ್ರ ಸ್ಥಾನ ಶುಕ್ರ ಇರತಕ್ಕಂಥದ್ದು ಸ್ವಲ್ಪ ದೈಹಿಕವಾಗಿ ಆರೋಗ್ಯವಾಗಿ ಇದ್ರೂ ತುಂಬಾ ಒಂದು ಶ್ರೀಮಂತಿಕೆ, ಮೋಜು ಮಸ್ತಿ ಅಂತೇವಿ, ಕಲೆ ವಿಭಾಗ, ಸ್ವಲ್ಪ ಸಿನಿಮಾ ಕ್ಷೇತ್ರ ಅಥವಾ ಏನಂತೀವಿ ಶೃಂಗಾರ, ಸೌಂದರ್ಯ ಈ ಕಡೆ ಗಮನ ಕೊಡ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಆಕರ್ಷಣೆ, ದುಡ್ಡಿನ ಒಂದು ಖರ್ಚು ಜಾಸ್ತಿ ಮಾಡತಕ್ಕಂಥದ್ದು, ಈ ತರ ಒಂದು ದುಡ್ಡು ವೆಚ್ಚಗಳಿಗೆ ದುಡ್ಡನ್ನು ಖರ್ಚು ಮಾಡತಕ್ಕಂಥ ಪರಿಸ್ಥಿತಿ ಇರ್ತದೆ. ಬುಧಾದಿತ್ಯ ಯೋಗ ವಿದ್ಯಾಭ್ಯಾಸ ಕೊಡುತ್ತೆ, ಪಂಚಮ ಗುರು ವಿದ್ಯಾಬುದ್ಧಿ ಕೊಡುತ್ತೆ. ಸೊ ಹಾಗಾಗಿ ಜಾತಕದ ವ್ಯಕ್ತಿ ಶ್ರಮ ಪಡ್ಬೇಕಾಗಿರ್ತಕ್ಕಂಥದ್ದು ವಿದ್ಯಾಭ್ಯಾಸದಲ್ಲಿ ಹೈಯರ್ ಎಜುಕೇಶನ್ ಅಲ್ಲಿ ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಆಗಿರ್ತಕ್ಕಂಥ ಚಂದ್ರ 12ಕ್ಕೆ ಬಂದ್ಬಿಟ್ಟ. ಇಲ್ಲೇನಾಗ್ತದೆ, 12ರಲ್ಲಿ ಲಗ್ನಾಧಿಪತಿ 9ರಲ್ಲಿ ಲಗ್ನಾಧಿಪತಿ 9ಕ್ಕೆ ಹೋಗಿರೋ ಕಾರಣ ಒಂದ್ ಸ್ವಲ್ಪ ಇಲ್ಲಿ ಹೈಯರ್ ಎಜುಕೇಶನ್ ಟೈಮಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಚೇಂಜ್ ಆಗೋ ಚಾನ್ಸಸ್ ಇರ್ತದೆ. ಸ್ವಲ್ಪ ಶ್ರಮ ಪಟ್ರೆ ಖಂಡಿತವಾಗ್ಲೂ ಹೈಯರ್ ಎಜುಕೇಶನ್ ಪಾಸ್ ಮಾಡಿಕೊಂಡು ಕಾರ್ಯ ಉದ್ಯೋಗ ತಗೊಳ್ತಕ್ಕಂಥ ಎಲ್ಲಾ ಒಂದು ಕೆಪಾಸಿಟಿ ಜಾತಕಕ್ಕಿದೆ. ಹಾಗೂ ಒಂಬತ್ತನೇ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ದು, ಒಂಬತ್ತನೇ ಮನೆ ಅಧಿಪತಿ 12ಕ್ಕೆ ಹೋಗಿದ್ದಾನೆ ಚಂದ್ರ. ಈ ಚಂದ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಬಿದ್ದಿದೆ. ಸೊ ಇದೇನ್ ಮಾಡುತ್ತೆ, ಸ್ವಲ್ಪ ತಂದೆಯ ಒಂದು ಬಿಸ್ನೆಸ್ ಅಲ್ಲಿ ಇರ್ಬೋದು, ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಆಗಾಗ ಹಿಂದೆ ಮುಂದೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಇನ್ಫೆಕ್ಷನ್ ಆಗೋದಿರ್ಬೋದು, ಎಲ್ಲಾದ್ರೂ ಕಾಲ್ಗೆ ಏಟ್ ಆಗೋದಿರ್ಬೋದು, ಕಾಲ್ ಗಾಯ ಮಾಡ್ಕೊಳ್ಳೋದಿರ್ಬೋದು, ಈ ಸಣ್ಣದ ಕಾಟ ಕೊಡುತ್ತೆ. ಸ್ವಲ್ಪ ಮೇಲೆ ಭೂಮಿ ವಿಚಾರದಲ್ಲಿ ಸ್ವಲ್ಪ ಲಿಟಿಗೇಷನ್, ರಗಳೆಗಳಾಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಅಣ್ಣ ತಮ್ಮಂದ್ರು ದಾಯದಗಳ ಜೊತೆ ಜಗಳ ಆಗ್ತಕ್ಕಂಥದ್ದು ಇರಬಹುದು. ಸ್ವಲ್ಪ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಗಣಪತಿ ಪೂಜೆ ಇವೆಲ್ಲ ಹೆಚ್ಚಾಗಿ ಮಾಡೋದ್ರಿಂದ ಈ ತರ ದೋಷಗಳಿಂದ ನಿವಾರಣೆ ಆಗ್ಬೋದು. ಇಲ್ಲಿ ಎರಡನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು ಎಂಟಲ್ಲಿ ಅಷ್ಟಮದಲ್ಲಿ ಕೇತು ಇರ್ತಕ್ಕಂಥದ್ದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟು ಮಾಡುತ್ತೆ ಜಾತಕದ ವ್ಯಕ್ತಿಗೆ. ಕೇತು ಎಂಟರಲ್ಲಿರುವ ಕಾರಣ ಯಾವುದೇ ಒಂದು ನಾವು ಸಣ್ಣದಾಗಿ ಏನಾದರೂ ಸಣ್ಣದಾಗಿ ಮೈಯಲ್ಲಿ ಜ್ವರ ಬಂತು, ಏನೇ ಒಂದು ಮೈಯಲ್ಲಿ ವಾತ ಆಗೋದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಒಂದೊಂದು ಟೈಮ್ ನಮ್ಗೆ ಗೊತ್ತಾಗೋದಿಲ್ಲ ಏನಾಗ್ತಾ ಇದೆ ಸಮಸ್ಯೆ ಅಂತ ತುಂಬಾನೇ ಕಾಟ ಕೊಟ್ಬಿಡುತ್ತೆ. ಆ ಥರ ಒಂದು ಅಷ್ಟಮದಲ್ಲಿರೋದ್ರಿಂದ ಕೇತು ಇದರ ಕಡೆ ಸ್ವಲ್ಪ ಗಮನ ಇರಬೇಕು. ಪಿತೃದೇವತೆಗಳ ಪೂಜೆಗಳು, ಗಣಪತಿ ಆರಾಧನೆ, ನಾಗರ ಆರಾಧನೆ, ನಾಗರ ಪೂಜೆಗಳು ಇವೆಲ್ಲ ಹೆಚ್ಚಾಗಿ ಮಾಡೋದ್ರಿಂದ ಸ್ವಲ್ಪ ಆ ಒಂದು ಅಷ್ಟಮ ಕೇತುವಿನ ದೋಷದಿಂದ ನಿವಾರಣೆ ಆಗ್ತಕ್ಕಂಥದ್ದು ಯೋಗ ಇದ್ದೇ ಇರ್ತದೆ. ಸೊ ದಯವಿಟ್ಟು ಇದು ಗಣಪತಿ ಪೂಜೆ ಹೆಚ್ಚಾಗಿ ಮಾಡ್ಕೋಬೇಕಾಗ್ತದೆ ಇವರು. ಈ ಜಾತಕದ ವ್ಯಕ್ತಿ ಕೇತು ಎಂಟರಲ್ಲಿರುವ ಕಾರಣ ಎಂಟನೇ ಮನೆ ಅಧಿಪತಿ ಆರಕ್ಕೆ ಬಂದ, ಅದು ರಾಜಯೋಗನೇ. ಆದರೆ ಅಷ್ಟಮ ಕೇತು ಸ್ವಲ್ಪ ಇದೇನಾಗ್ತದೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಮೈಯಲ್ಲಿ ವಾತ ಆಗ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಪೈಲ್ಸ್ ಆಗ್ತಕ್ಕಂಥದ್ದು, ಈ ಥರ ಒಂದು ಕಟಕ, ಈ ಥರ ಒಂದು ಕೆಟ್ಟ ಸಮಸ್ಯೆಗೆ ಈಡು ಮಾಡುತ್ತೆ. ಸೊ ಹಾಗಾಗಿ ಗಣಪತಿ ಆರಾಧನೆ, ನಾಗದೇವರಗಳ ಆರಾಧನೆ, ಹುರುಳಿಕಾಳು ಉದ್ದಿನ ಬೇಳೆ ದಾನ ಕೊಡ್ತಕ್ಕಂಥದ್ದು ಇರ್ಬೋದು, ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ನು, ಇಂದ್ರಿಯ ನಿಗ್ರಹ ಇವೆಲ್ಲ ಮಾಡೋದ್ರಿಂದ ಕೇತುವಿನ ಒಂದು ದೋಷದಿಂದ ಪಾರಾಗಬಹುದು. ಜಾತಕದಲ್ಲಿ ರವಿ ಕರ್ಮಯೋಗ ಅಂತ ಯಾಕೆ ನಾನು ಟೈಟ್ಲ್ ಹಾಕಿದ್ದೀನಿ ಅಂದ್ರೆ, ಹತ್ತನೇ ಮನೆ ಅಧಿಪತಿ ಆರನೇ ಭಾವ ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಉಚ್ಚನಾಗಿ ಕೂತಿರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಒಳ್ಳೆ ಪೊಸಿಷನ್ ತಂದ್ಕೊಟ್ರೆ ಇಲ್ಲಿ ಚಂದ್ರ ಒಂಬತ್ತನೇ ಮನೆ ಅಧಿಪತಿ 12ಕ್ಕೆ ಬಂದಿರೋದು ಸ್ವಲ್ಪ ಮನಸ್ಸಿನ ಒಂದೇಂತೀವಿ ಚಂಚಲತೆಗೆ, ನಿರಾಸಕ್ತಿ, ಸೋಂಬೇರಿತನ, ರಾಹು ದಶೆ ಆಗಿರುವ ಕಾರಣ, ರಾಹು ಎರಡರಲ್ಲಿರುವ ಕಾರಣ ಸ್ವಲ್ಪ ಅಸಡ್ಡೆ ಇರ್ತದೆ. ಆದಷ್ಟು ಸ್ವಲ್ಪ ಯೋಗ, ಪ್ರಾಣಾಯಾಮ, ದೇವರ ಆರಾಧನೆ ಇವೆಲ್ಲ ಮಾಡಿಕೊಂಡು ಆ ಸಂಸ್ಕಾರವಂತವಾಗಿ ಮನಸ್ಸು ಬುದ್ಧಿನ ಒಂದು ಕಡೆ ಇಟ್ಕೊಳ್ಳೋದ್ರಿಂದ ಈ ಲೋಪದೋಷಗಳಿಂದ ಪಾರಾಗಿ ಜೀವನನ ಉನ್ನತ ಮಟ್ಟಕ್ಕೆ ತಗೊಂಡೋಗಬಹುದು. ಸೊ ಧನಸ್ಥಾನಾಧಿಪತಿ ಪಂಚಮಕ್ಕೆ ಬಂದ ದುಡ್ಡು ಕಾಸು ಚೆನ್ನಾಗೇ ಕೊಡ್ತಾನೆ, ಆದ್ರೆ ರಾಹು ಇರೋದ್ರಿಂದ ಖರ್ಚು ಅದೇ ರೀತಿ ಖರ್ಚಾಗ್ತಾ ಇರ್ತದೆ. ಸ್ವಲ್ಪ ಸೋಂಬೇರಿತನ ಇರುತ್ತೆ, ಕಷ್ಟ ಪಡ್ಬೇಕಾಗ್ತದೆ. PUC education pass ಆಗುತ್ತೆ, ಹೈಯರ್ ಎಜುಕೇಶನ್ ಪಾಸ್ ಆಗುತ್ತೆ, ಆದ್ರೆ ಚಂಚಲತೆ ಬರುತ್ತೆ, ಪ್ರೀತಿ ಪ್ರೇಮ ಕಾಟ ಕೊಡುತ್ತೆ, ಮನಸ್ಸಿಗೆ ನಿರಾಸಕ್ತಿ ಉಂಟು ಮಾಡುತ್ತೆ. ಆ ಟೈಮಲ್ಲಿ ಬಹಳ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಒಂಬತ್ತನೇ ಮನೆ ಅಧಿಪತಿ 12ಕ್ಕೆ ಬಂದ್ಬಿಟ್ಟಿದ್ದಾನೆ. ಸೊ ಹೀಗಾಗಿ ನವಾಂಶದಲ್ಲಿ ಗ್ರಹಗಳ ಪರಿಸ್ಥಿತಿ ಚೆನ್ನಾಗಿರುವ ಕಾರಣ ಖಂಡಿತವಾಗ್ಲೂ ಅದೃಷ್ಟ ಕೈ ಹಿಡಿಯುತ್ತೆ, ಕಾಪಾಡುತ್ತೆ. ಇನ್ನು ಈ ರಾಹು ಮಹಾದಶೆ ಮುಗಿದ್ಮೇಲೆ ಇವ್ರಿಗೆ ಬರ್ತಕ್ಕಂಥದ್ದು ಗುರು ಮಹಾದಶೆ. 2031ರಿಂದ 2047ವರೆಗೂ ಗುರು ಮಹಾದಶೆ ಇದೆ. ಈ ಗುರು ಮಹಾದಶೆ ಖಂಡಿತವಾಗ್ಲೂ ಅದೃಷ್ಟ ಕೊಡುತ್ತೆ. 2031ರಿಂದ ಗುರು ಮಹಾದಶೆ ಅದೃಷ್ಟ ಕೊಡುತ್ತೆ. ಯಾಕೆಂದ್ರೆ ಗುರು ಎರಡನೇ ಮನೆ ಐದನೇ ಮನೆ ಅಧಿಪತಿಯಾಗಿ ಪಂಚಮ ಭಾವದಲ್ಲೇ ಕೂತ್ಕೊಂಡಿದ್ದಾನೆ. ತನ್ನ ಸ್ವಂತ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಸೊ ಗುರು ತನ್ನ ಸ್ವಂತ ನಕ್ಷತ್ರದಲ್ಲೇ ಇರುವ ಕಾರಣ, ಪಂಚಮ ಭಾವದಲ್ಲಿ ಇರುವ ಕಾರಣ ಖಂಡಿತವಾಗ್ಲೂ ಆಸ್ತಿ, ಶ್ರೀಮಂತಿಕೆ, ಧನಯೋಗ, ಭೂಮಿಯೋಗ, ವಾಹನ ಯೋಗ, ಪುತ್ರ ಸಂತಾನ ಎಲ್ಲ ಕೊಟ್ಟೇ ಕೊಟ್ಟು ಕಾಪಾಡ್ತಾನೆ. ಆದರೆ ಗುರುದಶೆ ಬರೋದಕ್ಕೂ ಮುಂಚೆ ರಾಹು ದಶೆ ನೀವು ಯಾವ ರೀತಿ ಜೀವನ ನಡೆಸ್ಕೋತೀರಿ ಅನ್ನೋದು ಇಂಪಾರ್ಟೆಂಟು. ಈ ರಾಹು ದಶೆಯಲ್ಲಿ ಸ್ವಲ್ಪ ಏರುಪೇರು, ಸಣ್ಣ ಪುಟ್ಟ ಲೋಪದೋಷಗಳು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ದುರ್ಗಾದೇವಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು 2031ವರೆಗೂ ಹೆಣ್ಣು ದೇವರ ಆರಾಧನೆ, ದುರ್ಗಾದೇವಿ ಆರಾಧನೆ, ನಾಗರ ಆರಾಧನೆ, ಉದ್ದಿನ ಬೆಳೆ ಹುರುಳಿಕಾಳು ದಾನ ಕೊಡ್ತಕ್ಕಂಥದ್ದು, ಯೋಗಾಸನ, ಪ್ರಾಣಾಯಾಮ, ಮೆಡಿಟೇಷನ್, ಇಂದ್ರಿಯ ನಿಗ್ರಹ, ಸ್ತ್ರೀ ವ್ಯಾಮೋಹ ಎಲ್ಲ ಬಿಡಬೇಕಾಗ್ತದೆ. ಬಹಳ ಕಠಿಣ ಪರಿಶ್ರಮ ಪಟ್ಟರೆ ಗುರು ಮಹಾದಶೆ ಅದ್ಭುತವಾಗಿ ನೀವು ಜೀವನ ಮಾಡ್ಬೋದು. ನಂತರ ಬರ್ತಕ್ಕಂಥದ್ದು ಗುರು ಮಹಾದಶೆ ಆದ್ಮೇಲೆ ಶನಿ ಮಹಾದಶೆ. ಶನಿ 3, 4ರ ಅಧಿಪತಿಯಾಗಿ 11ನೇ ಲಾಭಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಅದ್ಭುತವಾಗಿ ಶುಭಫಲಗಳು ಕೊಟ್ಟೇ ಕೊಡ್ತಾನೆ. ಗುರು ಮಹಾದಶೆ, ಶನಿ ಮಹಾದಶೆ ಅತ್ಯುತ್ತಮವಾದ ರಾಜಯೋಗನ ಕೊಡುತ್ತೆ. ಅಲ್ಲಿವರೆಗೂ ಮಾಡ್ಬೇಕಾಗಿರ್ತಕ್ಕಂಥದ್ದು ರಾಹು ದಶೆಯನ್ನ ಬಹಳ ಶಿಸ್ತುಬದ್ಧವಾಗಿ ಸಂಸ್ಕಾರವಂತವಾಗಿ ಜೀವನ ಮಾಡಬೇಕಾಗ್ತದೆ. ರಾಹು ದಶೆಯಲ್ಲಿ ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗಬಾರದು, ಇದೊಂದು ನೋಡ್ಕೋಬೇಕಾಗ್ತದೆ. ಸೊ ಇಲ್ಲಿ ತಂದೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ, ಸ್ವಲ್ಪ ವ್ಯವಹಾರದ ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಪಿತೃದೇವತೆಗಳ ಆರಾಧನೆ, ಕುಲದೇವರ ಆರಾಧನೆ, ಗಣಪತಿ ದೇವರು, ನಾಗದೇವರು ಹೆಚ್ಚು ಆರಾಧನೆ ಮಾಡ್ಬೇಕಾಗ್ತದೆ. ಜೊತೆಗೆ ದುರ್ಗಾದೇವಿಗೆ ದೀಪ ಹಚ್ಚೋದು, ದುರ್ಗಾದೇವಿ ಪೂಜೆ ಮಾಡ್ತಕ್ಕಂಥದ್ದು, ದುರ್ಗಾದೇವಿಗೆ ಮೊಸರನ್ನ ಬೆಲ್ಲದನ್ನ ನೈವೇದ್ಯ ಮಾಡತಕ್ಕಂಥದ್ದು ಇವ್ರನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಕೊಡುತ್ತೆ. ವಿಶೇಷವಾಗಿ ರಾಹುಕೇತುಗಳ ದಶೆ ನಡಿಬೇಕಾದ್ರೆ ಪ್ರಾಣಿಗಳಿಗೆ ಊಟ ಕೊಡೋದ್ರಿಂದ ಖಂಡಿತವಾಗ್ಲೂ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ಯೋಗ ಇದ್ದೇ ಇರ್ತದೆ. ಶುಕ್ರ ಸಪ್ತಮಾಧಿಪತಿ ಸಪ್ತಮದಲ್ಲೇ ಇದ್ದಾನೆ. ಸ್ವಕ್ಷೇತ್ರದಲ್ಲಿ ಸ್ವಲ್ಪ ಎಜುಕೇಶನ್ ಮಾಡಿರ್ತಕ್ಕಂಥ, ಕೆಲಸದಲ್ಲಿರ್ತಕ್ಕಂಥ, ಒಳ್ಳೆ ಅನುಕೂಲ ಇರತಕ್ಕಂಥ ಹುಡುಗಿ ಸಿಗ್ತಾಳೆ, ಅದೆರಡು ಮಾತಿಲ್ಲ. ಆದ್ರೆ ಅದಕ್ಕೂ ಮುಂಚೆನೆ ಪ್ರೀತಿ ಆಗ್ತಕ್ಕಂಥದ್ದು, ಲವ್ ಮ್ಯಾರೇಜ್ ಆಗ್ತಕ್ಕಂಥ ಚಾನ್ಸಸ್ ಸಹ ಬರೋ ಖಂಡಿತ ಚಾನ್ಸಸ್ ಇದ್ದೇ ಇದೆ. ಅದೊಂದು ನೋಡ್ಕೋಬೇಕಾಗ್ತದೆ. ಸೊ ಇದಿಷ್ಟು ಒಂದು ಸಣ್ಣ ವಿಡಿಯೋ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆದಾಗ್ಲಿ.